ಭಾರತದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ನಡೆದಂತಹ ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಜಾಂಬೂರಿ ನಮ್ಮ ರಾಜ್ಯದಲ್ಲಿ ನಡೆದಿದ್ದು ಹೆಮ್ಮೆಯ ವಿಚಾರ. ಇದರ ಜೊತೆಗೆ ಮತ್ತೊಂದು ಹಿರಿಮೆ ಅಂದ್ರೆ ಸ್ಕೌಟ್ಸ್ ಅಂಡ್ ಗೈಡ್ಸ್. ಇದುವರೆಗೂ 24 ಅಂತಾರಾಷ್ಟ್ರೀಯ ಜಾಂಬೂರಿ ನಡೆದಿದ್ದು, 25ನೇ ಜಾಂಬೂರಿಗೆ ಭಾರತದ ಕರ್ನಾಟಕದ ಮೂಡುಬಿದ್ರಿಯ ಆಳ್ವಾಸ್ ಶಿಕ್ಷಣ ಸಂಸ್ಥೆ ವೇದಿಕೆಯಾಗಿದೆ. ಅಂದ್ರೆ ಜಾಂಬೂರಿಗೆ ರಜತ ಮಹೋತ್ಸವದ ಸಂಭ್ರಮ. ಈ ಸಂಭ್ರಮಕ್ಕೆ ಸಾರ್ವಜನಿಕರಿಗಾಗಿ ಮುಕ್ತ ಅವಕಾಶವನ್ನ ನೀಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣೀಭೂತರಾದ ದಾನಿಗಳಿಗೆ ಇಂದು ಸನ್ಮಾನ ಕಾರ್ಯಕ್ರಮವನ್ನ ನಡೆಸಲಾಗಿದೆ. ಹೌದು ವೀಕ್ಷಕರೇ, ಮೂಡುಬಿದ್ರಿಯ ವಿದ್ಯಾಗಿರಿ ಕ್ಯಾಂಪಸ್ನಲ್ಲಿ ನಡೆದಂತಹ ಈ ಕಾರ್ಯಕ್ರಮಕ್ಕೆ ತಾಲೂಕಿನಿಂದ ಸಾಗಿಸಲಾದಂತಹ ದವಸ ಧಾನ್ಯಗಳ ಪದಾರ್ಥಗಳು ಮತ್ತು ಧನ ಸಹಾಯ ಮಾಡಿದಂತಹ ದಾನಿಗಳಿಗೆ ಇಂದು ಪಟ್ಟಣದ ಸಂತ ಆಂಟೋನಿ ಶಾಲೆಯಲ್ಲಿ CHITRADURGA ದ ಭಾರತ ಸ್ಕೌಟ್ ಅಂಡ್ ಗೈಡ್ನ ಜಿಲ್ಲಾ ಸಂಸ್ಥೆ ಹಾಗೂ ಹೊಸದುರ್ಗದ ಸ್ಥಳೀಯ ಸಂಸ್ಥೆಯ ವತಿಯಿಂದ ವಿಶ್ವ ಸಾಂಸ್ಕೃತಿಕ ಜಂಬೂರಿಗೆ ಸಹಕರಿಸಿದವರಿಗೆ ಅಭಿನಂದನೆಗಳ ಕಾರ್ಯಕ್ರಮವನ್ನ ಮಾಜಿ ಸಚಿವರು ಹಾಗೂ ಭಾರತ ಸ್ಕೌಟ್ ಅಂಡ್ ಗೈಡ್ನ ಕರ್ನಾಟಕ ಸರ್ಕಾರದ ಆಯುಕ್ತರಾದ ಪಿಜಿಆರ್ ಸಿಂಧ್ಯಾ ಸರ್ ಅವರ ಅಧ್ಯಕ್ಷತೆಯಲ್ಲಿ ಇಂದು ನಡೆಸಲಾಯಿತು. ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ಮಾತನಾಡಿದ ಪಿಜಿಆರ್ ಸಿಂಧ್ಯಾ ಅವರು, ಮಕ್ಕಳ ಬೌದ್ಧಿಕವಾಗಿ ಸದೃಢರಾಗಲು ವಿಶ್ವ ಜಾಂಬೂರಿ ಅದ್ಭುತವಾದ ವೇದಿಕೆ. ಈ ಕಾರ್ಯಕ್ರಮಕ್ಕೆ 55,000 ವಿದ್ಯಾರ್ಥಿಗಳು, 10,000 ಶಿಕ್ಷಕರು ಭಾಗವಹಿಸುವ ಈ ಕಾರ್ಯಕ್ರಮ 7 ದಿನಗಳ ಕಾಲ ನಡೆಯಿತು. ಸರ್ಕಾರ 10 ಕೋಟಿ ಅನುದಾನ ನೀಡಿದೆ, ಆದರೆ ಇದು ಈ ಕಾರ್ಯಕ್ರಮಕ್ಕೆ ಸಾಕಾಗಲ್ಲ. ಈ ಸಂದರ್ಭದಲ್ಲಿ ದಾನಿಗಳಿಂದ ಸಹಾಯ ತೆಗೆದುಕೊಳ್ಳುವ ಮೂಲಕ ಈ ವಿಶ್ವಮಟ್ಟದ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ಆಳ್ವ ಶಿಕ್ಷಣ ಸಂಸ್ಥೆ ನಡೆಸಿದೆ ಎಂದು ಈ ಸಂದರ್ಭದಲ್ಲಿ ಸ್ಮರಿಸಿದ್ದಾರೆ. ಜೊತೆಗೆ ತಾಲೂಕಿನಿಂದ ಸಹಾಯ ಮಾಡಿದಂತಹ ದಾನಿಗಳನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸುವ ಮೂಲಕ ಸನ್ಮಾನಿಸಿದ್ದಾರೆ.
HOSADURGA ತಾಲೂಕಿನಲ್ಲಿ ನಮ್ಮ ಶಿಕ್ಷಣ ಇಲಾಖೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಜಯಣ್ಣನವರ ನಾಯಕತ್ವದಲ್ಲಿ ನಮ್ಮ ಸ್ಥಳೀಯ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಸಾರ್ವಜನಿಕರ ಸಹಕಾರವನ್ನು ತಗೊಂಡು ಸ್ಕೌಟ್ ಗೈಡ್ಸ್ ಚಳವಳಿಯನ್ನು ಭಾಳ ಚೆನ್ನಾಗಿ ಕೆಲವು ವರ್ಷಗಳಿಂದ ನಡೆಸ್ತಾ ಇದ್ದಾರೆ. ಶಿಕ್ಷಕರು ಇದಕ್ಕೆ ಸಂಪೂರ್ಣವಾಗಿ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಸಹಿತ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಭಾರತದಲ್ಲಿ ಪ್ರಥಮ ಬಾರಿಗೆ ಮತ್ತು ವಿಶ್ವದಲ್ಲಿ ಪ್ರಥಮ ಬಾರಿಗೆ ಒಂದು ಸಾಂಸ್ಕೃತಿಕ ಜಾಂಬೂರಿಯನ್ನು ನಡೆಸಿರ್ತಕ್ಕಂಥ ಹೆಮ್ಮೆ ಕನ್ನಡಿಗರದು. ವಿಶೇಷವಾಗಿ ಡಾಕ್ಟರ್ ಮೋಹನ್ ಆಳ್ವಾರವರ ಸಹಕಾರದಿಂದ ಆಳ್ವಾ ಶಿಕ್ಷಣ ಸಂಸ್ಥೆಯಲ್ಲಿ ನಾವು ನಡೆಸಿದಂಥ ಜಾಂಬೂರಿನಲ್ಲಿ 60,000 ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಿದರು ಅನ್ನೋದು ಭಾಳ ಹೆಮ್ಮೆಯ ವಿಚಾರ. ಇದರ ಜೊತೆಗೆ ಪ್ರತಿನಿತ್ಯವೂ ಸಹಿತ 1 ಲಕ್ಷ ಜನ ವೀಕ್ಷಕರು, ಪೋಷಕರುಗಳು, ಇತರೆ ವಿದ್ಯಾರ್ಥಿಗಳು ಬಂದು ನಮ್ಮ ಜಾಂಬೂರಿನಲ್ಲಿ ನಡೆದಂಥ ಅನೇಕ ಕಾರ್ಯಕ್ರಮಗಳು, ಕೃಷಿ ಮೇಳ, ಕಲಾ ಮೇಳ, ಪುಸ್ತಕ ಮೇಳ, ವಿಜ್ಞಾನ ಮೇಳ, ಸಾಹಸ ಚಟುವಟಿಕೆಗಳು ಇತ್ಯಾದಿ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಭಾಳ ಯಶಸ್ವಿಯಾಗಿ ನಡೆಸಿದ್ದಾರೆ. ಇದು ಕರ್ನಾಟಕದ ಸ್ಕೌಟಿಂಗ್ ಗೈಡಿಂಗ್ ಚರಿತ್ರೆಯಲ್ಲಿ ಮತ್ತು ಭಾರತದ ಸ್ಕೌಟಿಂಗ್ ಗೈಡಿಂಗ್ ಚರಿತ್ರೆಯಲ್ಲಿ ಒಂದು ಇತಿಹಾಸ ಅಂಥೇಳಿ ನಾನು ತಿಳಿದಿದ್ದೇನೆ. ಈ ಇತಿಹಾಸಕ್ಕೆ ಭಾಳ ಜನ ಕಾರಣಕರ್ತರಿದ್ದಾರೆ. ಹೊಸದುರ್ಗದ ಜನ ಲಕ್ಷಾಂತರ ರೂಪಾಯಿಯಷ್ಟು ದವಸ ಧಾನ್ಯಗಳನ್ನು, ಹಣವನ್ನು ಕೊಟ್ಟು ಎಲ್ಲಕ್ಕೂ ಮುಖ್ಯವಾಗಿ 500ಕ್ಕೂ ಹೆಚ್ಚು ಮಕ್ಕಳು ಈ ತಾಲೂಕಿನಿಂದಲೇ ಬಂದು ಭಾಗವಹಿಸಿ ಭಾಳ ಸಂತೋಷದಿಂದ ಆ ಮಕ್ಕಳು ಕಾಲವನ್ನು ಕಳೆದು ಒಳ್ಳೆಯ ಪ್ರಜೆಗಳಾಗಲಿಕ್ಕೆ ಏನೇನು ನಡವಳಿಕೆಗಳು ಬೇಕು, ಶಿಸ್ತು, ದೇಶಪ್ರೇಮ ಇತ್ಯಾದಿ ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದರಿಂದ ಇದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ. ಇದಕ್ಕೆ ಪೋಷಕರುಗಳು ಮತ್ತು ದಾನಿಗಳು, ಈ ತಾಲೂಕಿನ ಮಹಾಜನ ಎಲ್ಲರೂ ಸಹಿತ ಸಹಕಾರ ಕೊಡಬೇಕು ಅಂಥೇಳಿ ನಾನೆಲ್ಲರಲ್ಲೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ.
ಮುಂದಿನ ದಿನಗಳಲ್ಲಿ ನಡೆಯುವಂತಹ ಈ ವಿಶ್ವ ಜಂಬೂರಿಗೆ ನೀವು ದಾನಿಗಳಿಂದ ಏನ್ ಸಹಕಾರ ನಿರೀಕ್ಷೆ ಮಾಡ್ತೀರಾ ಸರ್?
ಮುಂದೆ ಈಗ ಸದ್ಯದ ಮಟ್ಟಿಗೆ ನಾವು ಜಾಂಬೂರಿಯನ್ನು ಮತ್ತೊಂದು ಮಾಡ್ತಕ್ಕಂಥ ಯೋಚನೆ ಮಾಡ್ತಕ್ಕಂಥ ಸ್ಥಿತಿಯಲ್ಲಿ ಇಲ್ಲ. ಇನ್ನು 3-4 ವರ್ಷಗಳ ನಂತರ ಈ ಥರದ ಒಂದು ಜಾಂಬೂರಿಯನ್ನು ನಾವು ಎಲ್ಲಿ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂಥೇಳಿ ನಮ್ಮ ಎಲ್ಲ ರಾಜ್ಯದ ಪ್ರಮುಖ ಮುಖಂಡರುಗಳು ಅದರ ತೀರ್ಮಾನವನ್ನು ಮಾಡ್ತಾರೆ. ಇಲ್ಲಿ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಇವರು ಯಾವಾಗ ಬೇಕಾದರೂ ಸಹಿತ ಮಾಡ್ಕೋಬೋದು. ಈಗ ಲಿಂಗಾರೆಡ್ಡಿಯವರು ಬಂದಿದ್ದರು, ನಮ್ಮ ಜಯಪ್ಪ ಇದ್ದಾರೆ ಮತ್ತು ಈ ಥರ ಯೋಗರಾಜ್ ಇದ್ದಾರೆ. ಇವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಹೊಸದುರ್ಗದ ಮಟ್ಟಿಗೆ ಒಂದು ಮೇಳವನ್ನು ಅವರು ತಾಲೂಕು ರ್ಯಾಲಿಯನ್ನು ಅವ್ರು ಮಾಡ್ಬೋದು. ನಾಳೆ ದಿನ ಹೊಳಲ್ಕೆರೆಯಲ್ಲಿ ಇದೇ ಥರದ ಒಂದು ಕಾರ್ಯಕ್ರಮ ನಡೀತಾ ಇದೆ, ಅದರಲ್ಲೂ ಸಹಿತ ನಾನು ಭಾಗವಹಿಸ್ತಾ ಇದ್ದೇನೆ.
ಸ್ವೀಕರಿಸುವ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇವೆ. ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ನಾವು ಅಭಿನಂದನೆ ಸಲ್ಲಿಸೋಣ. ಶ್ರೀಯುತ ಲಿಂಗಾರೆಡ್ಡಿ ಸರ್ ಅವರು, ಮಾನ್ಯ ಜಿಲ್ಲಾ ಕಾರ್ಯದರ್ಶಿಗಳು, ಭಾರತ್ ಸ್ಕೌಟ್ ಸಂಸ್ಥೆ, ಜಿಲ್ಲಾ ಸಂಸ್ಥೆ CHITRADURGA. ಮಕ್ಕಳ ಅನಿಸಿಕೆ ಕಾರ್ಯಕ್ರಮ ವಿಶ್ವ ಜಾಂಬೂರಿಯಲ್ಲಿ ಭಾಗವಹಿಸಿದ ಮಕ್ಕಳು ಆ ಜಾಂಬೂರಿಯ ಬಗ್ಗೆ, ಅಲ್ಲಿ ನಡೆದ ವಿಷಯಗಳ ಬಗ್ಗೆ, ಅದರ ಬಗ್ಗೆ ವಿಷಯ.
ವೈಯಕ್ತಿಕ ಆಸೆ ಇದೆ, ದಯಮಾಡಿ ತಾವೆಲ್ಲ ಸಹಕಾರ ಮಾಡಿ. ಡಿ.ಒ. ಜಯಪ್ಪನವರ ಒಂದು ನೇತೃತ್ವದಲ್ಲಿ
ಅಲ್ಲಿ ಇದ್ದಾರಲ್ಲ ಮಕ್ಕಳು, ದಯವಿಟ್ಟು ಕುತ್ಕೋಬೇಕು. ಏನಾದ್ರು ಕೆಲವೇ ನಿಮಿಷಗಳಲ್ಲಿ ಇತ್ತು. ದಯವಿಟ್ಟು ತಮ್ಮ ಶಿಕ್ಷಕರು ಬೇಗ ಕಾರ್ಯ.
ವಾರ್ ಮೂಮೆಂಟು ಪ್ರಾಕ್ಟೀಸ್ ಮಾಡಿದ ಹೊರಟಾಗ 10% ಕ್ಯಾಶುಯಾಲಿಟಿ ಅಂತ ಆಗುತ್ತೆ. ಅದು ಯುದ್ಧದಲ್ಲಿ ಏನೇನಾಗುತ್ತೋ ಅದರಲ್ಲಿ 10% ಕ್ಯಾಶುಯಾಲಿಟಿ ಆಗುತ್ತೆ.
ಹಾಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಲ್.ಜಯಪ್ಪನವರು ಮಾತನಾಡಿ, ನಮ್ಮ ತಾಲೂಕಿನಿಂದ 512 ವಿದ್ಯಾರ್ಥಿಗಳು, 45 ಶಿಕ್ಷಕರು, 9 ಬಸ್ಗಳ ವ್ಯವಸ್ಥೆ ಮಾಡುವ ಮೂಲಕ ಮೂಡುಬಿದ್ರೆಯಲ್ಲಿ ನಡೆದ ಅಂತಾರಾಷ್ಟ್ರೀಯ ವಿಶ್ವ ಜಾಂಬೂರಿಗೆ ಕಳುಹಿಸಲಾಯಿತು. ಈ ಸಂದರ್ಭದಲ್ಲಿ ರಾಗಿ, ಬೇಳೆ, ತೆಂಗಿನಕಾಯಿ ಹೀಗೆ ಅನೇಕ ಆಹಾರ ಸಾಮಗ್ರಿಗಳನ್ನು ಸಹಾಯ ಮಾಡಿದಂತಹ ದಾನಿಗಳಿಗೆ ಗೌರವ ಸಲ್ಲಿಸುವುದು ನಮ್ಮ ಕರ್ತವ್ಯವಾಗಿತ್ತು. ಆ ನಿಟ್ಟಿನಲ್ಲಿ ಇಂದು ಈ ಕಾರ್ಯಕ್ರಮದ ಮೂಲಕ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದ ಎಲ್ಲ ದಾನಿಗಳನ್ನ ಈ ಸಂದರ್ಭದಲ್ಲಿ ಸನ್ಮಾನ ಮಾಡುವ ಮೂಲಕ ಗೌರವಿಸಿ ಅಭಿನಂದಿಸಿದ್ದಾರೆ.
ವಿಶ್ವಮಟ್ಟದ ಸಾಂಸ್ಕೃತಿಕ ಜಾಂಬೂರಿ ಕಾರ್ಯಕ್ರಮವನ್ನು ಭಾಳ ವರ್ಣರಂಜಿತವಾಗಿ ನಾವು ಇತಿಹಾಸದಲ್ಲೇ ಒಂದು ಮರೆಯಲಾದ ರೀತಿಯಲ್ಲಿ ಸಂಘಟನೆ ಮಾಡಿ ಅದರ ಪ್ರಯೋಜನವನ್ನು ಸುಮಾರು 55,000 ವಿದ್ಯಾರ್ಥಿಗಳಿಗೆ ನಮ್ಮ ಆಯುಕ್ತರಾದಂಥ PGR Scindia sir ಅವರು, ಪ್ರಮುಖವಾಗಿ ಸಂಘಟನೆಯ ಜವಾಬ್ದಾರಿಯನ್ನು ಹೊತ್ತಂಥ ಮೋಹನ್ ಆಳ್ವ ಅವರು, ಇವರೆಲ್ಲರ ಒಂದು ಟೀಮ್ ಸ್ಪಿರಿಟಿಂದ ಇಂಥ ಒಂದು ವಿಶ್ವಮಟ್ಟದ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಭಾಳ ಪ್ರಮುಖವಾಗಿ ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದ್ರ ಮುಖಾಂತರ ಮಕ್ಕಳಲ್ಲಿ ಒಂದು ರಾಷ್ಟ್ರೀಯ ಭಾವೈಕ್ಯತೆ, ಭ್ರಾತೃತ್ವ ಮತ್ತು ಮಾನವೀಯ ಮೌಲ್ಯಗಳು, ಸೇವೆ ಅಂದ್ರೇನು, ಮತ್ತು ಸಾಹಸಮಯ ಚಟುವಟಿಕೆಗಳಲ್ಲಿ ಯಾವ ರೀತಿ ಭಾಗವಹಿಸಬೇಕು, ಯಾರು ಕಷ್ಟದಲ್ಲಿದ್ದಾಗ ಅವ್ರನ್ನ ಯಾವ ರೀತಿ ರೆಸ್ಕ್ಯೂ ಮಾಡಬೇಕು, ಪರಿಸರವನ್ನು ಯಾವ ರೀತಿ ಉಳಿಸಬೇಕು ಎನ್ನುವ ವಿಚಾರಧಾರೆಗಳನ್ನ ಇಟ್ಕೊಂಡು ಈ ಒಂದು ಎಲ್ಲರನ್ನ ಬೆಸೆಯುವಂಥ ಕಾರ್ಯಕ್ರಮವನ್ನು ತುಂಬ ಅತ್ಯುತ್ತಮವಾಗಿ ಆಯೋಜನೆ ಮಾಡಿದರು. ಅಲ್ಲಿರೋ ಊಟದ ವ್ಯವಸ್ಥೆ ಆಗ್ಬೋದು, ಶಿಸ್ತಾಗ್ಬೋದು, ಸ್ವಚ್ಛತೆ ಆಗ್ಬೋದು, ನಿಜಕ್ಕೂ ಭಾಳ ಅದನ್ನು ನಾವು ಹೇಳೋದಕ್ಕೆ ಪದಗಳಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಒಂದೆರಡು ದಿವಸ ಇದ್ದೆ. ಆ ಮಕ್ಕಳ ಒಂದು ವರ್ತನೆಗಳು ಎಲ್ಲೂ ಒಂದು ಸಣ್ಣ ಒಂದು ಕಹಿ ಘಟನೆ ಇಲ್ಲ, ಅಷ್ಟೊಂದು ವ್ಯವಸ್ಥಿತವಾಗಿ ಮಾಡಿದರು. ಯಾಕಂದರೆ ನಾವು ಮನೆಯಲ್ಲಿ ಎರಡು ಮಕ್ಕಳನ್ನೇ ಸುಧಾರಿಸೋದು ಭಾಳ ಕಷ್ಟ, ಆದರೆ ಇಷ್ಟೊಂದು ವ್ಯವಸ್ಥೆಯನ್ನು ಮಾಡ್ಬೋದು ಅನ್ನೋದನ್ನು ನಮ್ಮ ಸಿಂಧ್ಯಾ ಸಾಹೇಬರು ಮತ್ತು ಮೋಹನ್ ಅವರು ನಡೆಸ್ಕೊಟ್ಟಿದ್ದಾರೆ. ನಾವು ಈ ದಿನ ವಿಶೇಷವಾಗಿ ನಮ್ಮ ತಾಲೂಕಿಂದ ತುಂಬ ಕಾಯಿ, ಅಕ್ಕಿ, ರಾಗಿ ಜೊತೆಗೆ ಬೇಳೆ, ಬೆಲ್ಲ, ಕೊಬ್ಬರಿಯನ್ನು ಸಂಗ್ರಹ ಮಾಡಿ ಕಳಿಸ್ಕೊಟ್ಟಿದ್ವಿ. ಇದೊಂದು ರೀತಿಯಲ್ಲಿ ಇತಿಹಾಸ. ನಮಗೆ ಎಲ್ಲ ಒಂದು ಕಡೆ ಅವರೆಲ್ಲ ಕೊಟ್ಟವ್ರನ್ನ ಸ್ಮರಣೆ ಮಾಡಲಿಲ್ಲ ಅಂತಂದರೆ ಎಲ್ಲ ಒಂದು ಕಡೆ ನಮಗೆ ಮನಸ್ಸಲ್ಲಿ ಒಂದು ರೀತಿ ಕಿರಿಕಿರಿ ಇತ್ತು. ಹಾಗಾಗಿ ಅವ್ರಿಗೆಲ್ಲ ಒಂದು ಕೃತಜ್ಞತೆಯನ್ನು ಹೇಳಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಸಿಂಧ್ಯಾ ಸಾಹೇಬ್ರನ್ನ ಇವತ್ತು ಬರಬೇಕು, ಒಂದು ಅವರಿಗೆಲ್ಲ ಅಭಿನಂದನೆ ಸಲ್ಲಿಸ್ಬೇಕಂತ ಕೋರ್ಕೊಂಡಾಗ ಅವ್ರು ಬಂದು ಎಲ್ಲರನ್ನು ಉದ್ದೇಶಿಸಿ ಇನ್ನೂ ಮತ್ತು ಸ್ಕೌಟ್ ಆ್ಯಂಡ್ ಗೈಡ್ನಲ್ಲಿ ಎಲ್ಲ ಮಕ್ಕಳಿಗೂ ಯೂನಿವರ್ಸಲ್ ಆಗಿ ಅವ್ರನ್ನ ತೊಡಗಿಸ್ಬೇಕು. ಅದು ಬಹಳ ಮುಖ್ಯ. ಯಾಕಂದರೆ ವಿದ್ಯೆ ಅಂದರೆ ಅವ್ರ ಜೊತೆಗೆ ಅರಿವು, ಜ್ಞಾನನೂ ಇರಬೇಕು. ಸ್ಕೌಟ್ ಮತ್ತು ಗೈಡ್ನಲ್ಲಿ ತೊಡಗಿಸ್ಕೊಂಡ್ರೆ ಮಕ್ಕಳಿಗೆ ವಿದ್ಯೆ ಜೊತೆಗೆ ಜ್ಞಾನ, ಅರಿವು ಬರ್ತದೆ ಸಹಜವಾಗಿ. ಅಂಥ ಧ್ಯೇಯೋದ್ದೇಶಗಳನ್ನು ಮಕ್ಕಳಿಗೆ ತಿಳಿಸ್ಕೊಡೋದ್ರ ಮುಖಾಂತರ ಒಂದಷ್ಟು ಆದರ್ಶ ಪ್ರಜೆಗಳನ್ನು ಈ ದೇಶಕ್ಕೆ ಕೊಡಬೇಕನ್ನೋ ಉದ್ದೇಶವನ್ನು ಇಟ್ಕೊಂಡು ಮಾಡ್ತಾ ಇದ್ದಾರೆ. ನಾವು ಅದರಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ವಿ. ಇನ್ನೂ ಅವರ ಮಾರ್ಗದರ್ಶನದಂತೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಸ್ಕೌಟ್ ಮತ್ತು ಗೈಡ್ಗೆ ನಾವು ಕೆಲಸ ಮಾಡ್ತೀವಿ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಧನ್ಯವಾದಗಳು.
ಸುಮಾರು ಸಹಕಾರ ನೀಡಿದ್ರಲ್ಲಿ ಯಾವ ಶಾಲೆಯ ಒಂದು ಭಾಗದಲ್ಲಿ ಹೆಚ್ಚು ದಾನ ನೀಡಿದ್ರು ಈ ಒಂದು ಸ್ಕೌಟ್ಸ್ ಗೈಡ್?
ಭಾಳ ಪ್ರಮುಖವಾಗಿ ಕಬ್ಳ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹೆಚ್ಚು ಒಂದು 1700 ಕಾಯಿ ಜೊತೆಗೆ 11 ಕ್ವಿಂಟಾಲು ರಾಗಿಯನ್ನು ಕೊಟ್ಟರು. ಜೊತೆಗೆ APMCಯಲ್ಲಿ ಭಾಳ ಪ್ರಮುಖವಾಗಿ ನಮ್ಮ ಗುರುಸಾಮಣ್ಣ, ಕುಮಾರಣ್ಣವರು ಹೋಗಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಒಳಗೆ ಎಲ್ಲ ಅಂಗಡಿಯಿಂದ 50 kg ರಾಗಿಯನ್ನು ಕೊಡಿಸಿದ್ರು. ಹಾನಿವಾಳ ಆಗ್ಬೋದು, ಹತ್ತಿಘಟ್ಟ ಆಗ್ಬೋದು, ಲಿಂಗದಳ್ಳಿ ಆಗ್ಬೋದು, ಈ ಕಡೆ ಮಾರತ್ಕೆರೆ ಹೋಬಳಿಯಲ್ಲಿ ಹೆಬ್ಬಳ್ಳಿ, ಕೋಡಿಹಳ್ಳಿ, ಭಾಳ ಮಲ್ಲಪ್ಪನಹಳ್ಳಿ, ಭಾಳ ಊರುಗಳಲ್ಲಿ ತುಂಬ ಇದೊಂದು ರೀತಿ ಸಂಭ್ರಮದ ರೀತಿಯಲ್ಲಿ ಕೊಟ್ಟರು. ಯಾರು ಒಂದು ರೀತಿ ಏನಪ್ಪ ಈ ಕೊಡೋಕೆ ಹಿಂದೆ ಮುಂದೆ ನೋಡಲಿಲ್ಲ. ನಿಮ್ಗೆ ಎಷ್ಟು ಬೇಕು ಅನ್ನೋ ಮಲ್ಲಪ್ಪನಹಳ್ಳಿಲಿ ಒಬ್ರು ಯಾರೋ ಕಡಿಮೆ ಆದಂತ ಕಾಣಿಸುತ್ತೆ, ಬರೀ ಇನ್ನೊಂದು 500 ಹಾಕೊಂಡು ಹೋಗ್ರಿ ಅಂತಂದರು, ಗಾಡಿ ತುಂಬಲಿಲ್ಲ ಅಂತ. ಈ ರೀತಿಯಲ್ಲಿ ಎಲ್ಲ ಸಹಾಯ ಮಾಡಿದರೆ ಸಕ್ಸಸ್ ಆಗಿದೆ. ಮುಂದಿನೂ ಸಹ ಇಂಥ ಕಾರ್ಯಕ್ರಮಗಳಿಗೆ ಜನರಿಂದ ಸಹಕಾರವನ್ನು ನಾನು ಕೋರ್ತೇನೆ.
ದಯವಿಟ್ಟು ಈ ದಾನಿಗಳ ಹೆಸರಲ್ಲಿರ್ತಕ್ಕಂಥವ್ರು ಈ ಕಸ್ಬಾ ಗುರುಸ್ವಾಮಣ್ಣ ಮಾವಿನಕಟ್ಟೆ, ರಾಗಿ ಹತ್ಕಟ್ಟ SDMC ಅಧ್ಯಕ್ಷರು ಮತ್ತು ಚನ್ನಬಸಪ್ಪ ಹಾಗೂ ರವಿಕುಮಾರ್ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕಬಳ, ವಿರೂಪಾಕ್ಷಪ್ಪ SDMC ಅಧ್ಯಕ್ಷರು, ಮಂಜುಳಾಕ್ಷಿ, ಮನೋ ಕೊತ್ತೋಡ್ ಗ್ರಾಮ ಪಂಚಾಯತ್ ಸದಸ್ಯರು, ಬಸವರಾಜಪ್ಪ ಶಿಕ್ಷಕರು.
ಕುರಿತು ಸ್ವಾಗತವನ್ನ ಮಾಡಲಿಕ್ಕೆ ಬರಲಿದ್ದಾರೆ ಶ್ರೀಯುತ ಯೋಗರಾಜ್ ಸರ್ ಅವರು, ಸ್ಥಳೀಯ ಸಂಸ್ಥೆ ಕಾರ್ಯದರ್ಶಿಗಳು.
ಎಲ್ಲರಿಗೂ ಶರಣು.
ದೀಪವನ್ನ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದಂತಹ ವೇದಿಕೆ ಮೇಲಿನ ಎಲ್ಲ ಅತಿಥಿ ಮಹೋದಯರಿಗೂ ಸಹ ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಸಾಮೂಹಿಕ ಪ್ರಾರ್ಥನೆ ಮಾಡಿದಂತ ಎಲ್ಲರಿಗೂ ಸಹ ಹೃತ್ಪೂರ್ವಕವಾಗಿ ಧನ್ಯವಾದಗಳು. ಈಗ ಎಲ್ಲ ಬೇಟೆ ಬೇಟೆ ಸಾವಿರ ಎಲ್ಲ ಕೂತ್ಕೊಳ್ಳಿ.
ಮೂಡುಬಿದ್ರೆಯಲ್ಲಿ ಸ್ಕೌಟ್ಸ್ ಅಂಡ್ ಗೈಡ್ಸ್ನ ಅಂತಾರಾಷ್ಟ್ರೀಯ ವಿಶ್ವ ಜಾಂಬೂರಿ ಕಾರ್ಯಕ್ರಮಕ್ಕೆ ಹೊಸದುರ್ಗ ತಾಲೂಕಿನಿಂದ ಸಹಾಯ ಮಾಡಿದಂತಹ ರಾಗಿ ಕುಮಾರಸ್ವಾಮಿಯವರು ಮಾತನಾಡಿ, ಇಂತಹ ಕಾರ್ಯಕ್ರಮಗಳು ಇತ್ತೀಚಿನ ವಾತಾವರಣಕ್ಕೆ ತೀರಾ ಅಗತ್ಯವಿದೆ. ಜಾತಿ, ಧರ್ಮ, ಜನಾಂಗ ಎಲ್ಲವನ್ನ ಮೀರಿ ಒಂದೇ ಅನ್ನೋ ಭಾವನೆಯನ್ನ ಕಟ್ಟಿಕೊಡುವಂತಹ ಈ ಕಾರ್ಯಕ್ರಮ ನಮ್ಮ ರಾಜ್ಯದಲ್ಲಿ ನಡೆದಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಮಕ್ಕಳು ಭಾಗವಹಿಸಿರುವುದು ಹೆಮ್ಮೆ ಮತ್ತು ಸಂತೋಷದ ವಿಚಾರ ಅಂತ ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ದಾನ ಮಾಡಿದಂತಹ ತೃಪ್ತಿ ಇವತ್ತಿ ನಿಮಗೆ ಹೇಗೆ ಅನ್ನಿಸ್ತು? ಈ ವೇದಿಕೆಯಲ್ಲಿ ನಿಮಗೆ ಒಂದು ಏನು ಸನ್ಮಾನ ಮಾಡೋದ್ ಮೂಲಕ ಗೌರವಿಸಿದ್ದಾರೆ.
ದಾನ ಮಾಡಿದ್ವಿ ಅನ್ನೋ ತೃಪ್ತಿ ನಮಗಿಲ್ಲ.
ಓಕೆ
ಇವತ್ತಿನ ಬದಲಾವಣೆಗಳಾಗಬೇಕಾಗಿದೆ. ಸಮಾಜದಲ್ಲಿ ಮೋಸ ಫ್ಯಾಷನ್ ಆಗ್ತಾ ಇದೆ, ನ್ಯಾಯ ಫ್ಯಾಷನ್ ಆಗ್ತಾ ಇಲ್ಲ, ಇದೇ ಫ್ಯಾಷನ್ ಆಗ್ತಾ ಇದೆ, ಅದೇ ಸರಿ ಅಂತ ಹೋಗ್ತಾ ಇದೆ. ಇಂಥ ಕಾರ್ಯಕ್ರಮಗಳಲ್ಲಿ ಮಕ್ಕಳಲ್ಲಿ ಒಳ್ಳೆ ಮನೋಭಾವನೆ ತುಂಬಿ, ಒಳ್ಳೆ ವಿಶ್ವಾಸಗಳನ್ನು ಬೆಳೆಸಿ, ಜಾತಿ ಧರ್ಮ ಭೇದಗಳನ್ನು ಹೊರತುಪಡಿಸಿ ಬದುಕುವಂಥ ವ್ಯವಸ್ಥೆಯನ್ನು ಮಾಡಬೇಕಾಗಿದೆ. ಅದಕ್ಕೆ ಇಂಥ ಕಾರ್ಯಕ್ರಮಗಳು ಅನಿವಾರ್ಯವಾಗಿದೆ. ಅದರಿಂದ ನಮ್ಮ ಹಿರಿಯವರು ತುಂಬ ಶ್ರಮಿಸಿದ್ದಾರೆ. ಇದು ಬೇಕು. ಇದಿಲ್ಲ ಅಂದರೆ ಮುಂದಿನ ಪೀಳಿಗೆಗಳಲ್ಲಿ ಬರೀ ಜಾತಿವಾದ, ಧರ್ಮದವಾದ, ಬರೀ ಕೋಮುಗ ದುಳ್ಳಿರುಗಳು ಏನು ಸಿಗೋದೇ ಇಲ್ಲ. ಆ ರೀತಿ ವ್ಯವಸ್ಥೆ ಒಳಗೆ ಅವ್ಯವಸ್ಥೆ ಆಗಿ ಹೋಗ್ತಾ ಇದೆ. ಇಂಥ ವ್ಯವಸ್ಥೆಯನ್ನು ಸರಿ ಮಾಡಿಸೋದಕ್ಕೆ ಇದೇ ವೇದಿಕೆಗಳು ಅವಕಾಶಗಳಾಗ್ತವೆ ಅಂತ ನನ್ನ ಭಾವನೆ. ಮಕ್ಕಳಲ್ಲಿ ಸರಿ ತಪ್ಪು, ಯದ್ಭಾವಂ ತದ್ಭವತಿ ಅಂತ ಎಂದು ನಾವು ಯಾವುದನ್ನು ಕೊಡ್ತೀವೋ ಅದು ನಮಗೆ ಬರುತ್ತೆ ಅನ್ನೋದೊಂದು ಮಕ್ಕಳ ಮನಸ್ಸಿನಲ್ಲಿ ಮೂಡಬೇಕಾಗಿದೆ ಅಂತ ವಿಚಾರಗಳನ್ನು ಇವತ್ತು ಹಿರಿಯರೆಲ್ಲ ಮಸೀರ್ಕೊಂಡು ಮಾಡಿದ್ದಾರೆ. ಈ ಕಾರ್ಯಕ್ರಮಗಳು ನಾವು ದಾನಿಗಳು ಅನ್ನೋದ್ರಲ್ಲಿ ಅದರ ಅರ್ಥನೂ ಇಲ್ಲ. ಸರಿ ತಪ್ಪುಗಳು ಬದಲಾವಣೆ ಮಾಡೋದಕ್ಕೆ ನಮ್ಮದೊಂದು ಪ್ರಯತ್ನ, ಅದಕ್ಕೆ ನಮ್ಮದೊಂದು ಸಹಕಾರ. ಇಷ್ಟು ಬಿಟ್ಟರೆ ಬೇರೆ ನನಗೇನು ಅದರಲ್ಲೇನು ದಾನಿಗಳನ್ನು ಸನ್ಮಾನ ಮಾಡೋದಕ್ಕೆ ಏನು ತೃಪ್ತಿ ಇಲ್ಲ. ತೃಪ್ತಿ ಏನು ಸಿಗ್ತಾ ಇದೆ ಅಂದರೆ ಇದನ್ನು ಬೆಳವಣಿಗೆ ಆಗ್ತಾ ಇದೆಯಲ್ಲ, ಸರಿ ತಪ್ಪುಗಳು ಹೋಗ್ತಕ್ಕಂಥ ಒಂದು ಮಾರ್ಗಗಳಿಗೆ ಮಕ್ಕಳಿಗೆ ಒಂದು ಪ್ರೇರೇಪಣೆ ಆಗ್ತಾ ಇದೆಯಲ್ಲ, ಇದು ಬೇಕಾಗಿದೆ. ಹಾಗಾಗಿ ನನಗೆ ಅದೊಂದು ಖುಷಿ ಇದೆ. ಅದು ಬಿಟ್ಟರೆ ನನಗೆ ಸನ್ಮಾನ ಮಾಡಿದ್ರೆ ಅಂತ ಖುಷಿ ಇಲ್ಲ.
ಓಕೆ ಸರ್, ವಿಶ್ವಮಟ್ಟದ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನ ಮಕ್ಕಳು ಭಾಗವಹಿಸಿದ್ರು ಅಂದ್ರೆ ಒಂದು ಶಿಸ್ತು, ಸಂಯಮ, ವಿದ್ಯೆ ಎಲ್ಲವನ್ನ ಹೇಳ್ಕೊಡುವಂತ ವೇದಿಕೆಯಲ್ಲಿ ನಮ್ಮ ತಾಲೂಕಿನ ಮಕ್ಕಳು ಭಾಗವಹಿಸಿದ್ರು.
ಓಕೆ,
ಅದ್ರ ಬಗ್ಗೆ ಹೇಳೋದು
ಅದು ನಮಗೆ ಹೆಮ್ಮೆ. ಇದು ಅಂತಾರಾಷ್ಟ್ರೀಯ ಮಟ್ಟದ್ದು, ಇದು ಸ್ಥಳೀಯವಾದ್ದಲ್ಲ. ಅಂತಾರಾಷ್ಟ್ರೀಯ ಮಟ್ಟ ಕಾರ್ಯಕ್ರಮ ಮಾಡೋದೇ ಒಂದು ದೊಡ್ಡ ವಿಶೇಷ. ಅಂಥ ಅವಕಾಶ ಸಿಕ್ಕಿರೋದು ನಮ್ಮ ಮಕ್ಕಳಿಗೆಲ್ಲ ಒಂದು ಪುಣ್ಯ. ಅಲ್ಲಿ ಹೋಗಿ ಬಂದಾಗ ಒಂದೊಂದು ಬದಲಾವಣೆಗಳಾಗ್ತವೆ ಅಂತ ಒಂದು ನನ್ನ ಅನಿಸಿಕೆ. ಮಕ್ಕಳುಗಳಲ್ಲಿ ಬರಬೇಕಂತ ವಿಚಾರಗಳು ಬರಬೇಕಾಗತ್ತೆ, ಭಾಳ ವಿಸ್ತಾರವಾಗಿ ಬೆಳಿಬೇಕಾಗತ್ತೆ. ಮೈಂಡ್ ಮೊದಲೇ ಮಕ್ಕಳಿಗೆ ಈ ಸಂಕುಚಿತ ಮನೋಭಾವನೆಯಿಂದ ಹೊರಗೆ ಬರಬೇಕಾಗಿದೆ. ಇವತ್ತು ಬರೀ ಬರೀ ಜಾತಿ ಧರ್ಮ ಅದು ಇದು ಇದೇ ಇರುತ್ತಲ್ಲ, ಇದರಿಂದ ಹೊರಗೆ ಹೋದ್ರಾಗ ಈ ಮಕ್ಕಳುಗಳಿಂದ ಅವಕಾಶ ಸಿಕ್ಕಿರೋದ್ರಿಂದ ನನಗೆ ತುಂಬ ಹೆಮ್ಮೆ ಇದೆ. ಮಕ್ಕಳಿಗೆ ಸಿಗಬೇಕು ಮುಂದಿನ ದಿನಗಳಲ್ಲಿ. ಇದು ಎಲ್ಲೋ ಒಂಥರ ಭಾಳ ಆಂತರಿಕವಾದಂಥ ವಿಶ್ವಾಸಗಳು ಮಕ್ಕಳಲ್ಲಿ ಬೆಳಿಬೇಕಾಗ್ತದೆ. ಇದು ನನಗೆ ಭಾಳ ಹೆಮ್ಮೆ ಇದೆ. ನಮ್ಮ ಮಕ್ಕಳು ಸೇರ್ಕೊಂಡು ಅಲ್ಲಿ ಕಲಿಯೋಕ್ಕೆ ಅವಕಾಶ ಆಗಿರ್ತಕ್ಕಂಥದ್ದು ನನಗೆ ಹೆಮ್ಮೆ ಇದೆ. ಅದು ನಮ್ಮ
ದೊಡ್ಡ ಕಾರ್ಯಕ್ರಮವನ್ನ ತಮ್ಮ ಜವಾಬ್ದಾರಿಯಾಗಿ ನಿಭಾಯಿಸಿದಂತಹ ಶಿಕ್ಷಣ ಸಚಿವರ ಬಗ್ಗೆ ಏನ್ ಹೇಳ್ತೀರಾ ಸರ್? ತಾಲೂಕಿನಲ್ಲಿ ಸಾಕಷ್ಟು ಶೈಕ್ಷಣಿಕವಾಗಿ ಸಾಕಷ್ಟು ಕ್ರಾಂತಿಯನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ ವಿವಿಧ ಕಾರ್ಯಕ್ರಮಗಳನ್ನು.
ಅದು ಹೆಮ್ಮೆ ವಿಚಾರ. ಇದು ಬೇಕಾಗಿದೆ. ನಾನು ಹೇಳಿದ ಹಾಗೆ ಇದು ಬದಲಾವಣೆನೇ ಬೇಕಾಗಿದೆ ಫಸ್ಟ್ ಆಫ್ ಆಲ್ ಮಕ್ಕಳಲ್ಲಿ. ಇದಕ್ಕೆ ಅವರು ತನ್ನನ್ನು ತಾವು ತೊಡಸ್ಕೊಂಡು ಮುಂದಿನ ದಿನಗಳಿಗೆ ಬರ್ತಾ ಇರ್ತವೆ, ಯಾವ ಕಾರ್ಯಕ್ರಮದಲ್ಲಾದ್ರೂ ಬರ್ತಾ ಇರ್ತವೆ. ಬಟ್ ನಮ್ಮ ಕಾರ್ಯ ಅಷ್ಟೇ ನಮಗೆ ಗುರಿ ಇರಬೇಕು. ಆ ಎಂದವನ್ನು ನಿಭಾಯಿಸ್ಕೊಂಡು ಅವ್ರು ಮಾಡಿದರೆ ಅದಕ್ಕೂ ನನಗೆ ಹೆಮ್ಮೆ ಇದೆ, ಅದಕ್ಕೆ ನನಗೆ ಅಭಿಮಾನ ಇದೆ. ಮುಂದಿನ ದಿನಗಳಲ್ಲಿ ಸಹ ಕೂಡ ಇಂಥ ಬೆಳವಣಿಗೆಗಳಾಗಲಿ, ಬೆಳೆಸಲಿ, ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ಸಿಂಧರ್ ಸಾಹೇಬರಲ್ಲಿ ಬೆಳೆಸ್ಕೊಂಡು ಹೋಗಲಿ ಅಂತ ನನ್ನ ಆಶೀರ್ವಾದ ಇದೆ.
ಈ ಜಾಂಬೂರಿಗೆ ಭಾಗವಹಿಸಿದಂತಹ ಸ್ವಾಮಿ ವಿವೇಕಾನಂದ ಪಬ್ಲಿಕ್ ಶಾಲೆಯ ಗಾನ್ವಿ ಎಂಬ ವಿದ್ಯಾರ್ಥಿ ಮಾತನಾಡಿ, 7 ದಿನಗಳ ಕಾಲ ನಾವು ಆಳ್ವಾಸ್ ಕ್ಯಾಂಪಸ್ನಲ್ಲಿ ಈ ವಿಶ್ವ ಜಾಂಬೂರಿಯಲ್ಲಿ ಭಾಗವಹಿಸಿದ್ವಿ. ಈ ಸಂದರ್ಭದಲ್ಲಿ ಅಲ್ಲಿನ ಕೃಷಿ ಮೇಳ, ವಿಜ್ಞಾನ ಮೇಳ, ಆಹಾರ ಮೇಳ, ಪುಸ್ತಕ ಮೇಳಗಳು ನಡೆದಿದ್ದು ತುಂಬಾ ಉಪಯುಕ್ತ ಕಾರ್ಯದ ವಿಷಯಗಳು ಆಗಿದ್ವು. ಜೊತೆಗೆ ಶಿಸ್ತು ಮತ್ತು ಸಮಯ ಪ್ರಜ್ಞೆ ಇದ್ರೆ ಜೀವನದಲ್ಲಿ ಏನನ್ನು ಬೇಕಾದರೂ ಸಾಧಿಸಬಹುದು ಎಂಬುದನ್ನು ತಿಳಿಸಿರೋ ಈ ವೇದಿಕೆ ನಮ್ಗಳಿಗೆ ಮತ್ತಷ್ಟು ಶಿಸ್ತು ಕಲಿಸುವಲ್ಲಿ ಸಹಾಯವಾಗಿದೆ ಎಂದು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ.
ಜೊತೆಗೆ ಎಲ್ಲರೂ ಸಹ ನಾವು ಕಳೆದ ಡಿಸೆಂಬರಲ್ಲಿ 2022ರಲ್ಲಿ 21ನೇ ತಾರೀಕಿಂದ 27ನೇ ತಾರೀಕುವರೆಗೂ ನಡೆದಂತಹ ವಿಶ್ವ ಜಾಂಬೂರಿ, ಅಂದರೆ ಅಂತಾರಾಷ್ಟ್ರೀಯ ಮಟ್ಟದ ಜಾಂಬೂರಿ, ಅಂದರೆ ನಮ್ಮ ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದಿರೆಯಲ್ಲಿ ನಡೆದಂತಹ ಒಂದು ಅಂತಾರಾಷ್ಟ್ರೀಯ ಜಾಂಬೂರಿಯಲ್ಲಿ ನಾವು ಬಹಳ ವಿಷಯಗಳನ್ನು ತಿಳ್ಕೊಂಡ್ವಿ. ಬಹಳ ಮೌಲ್ಯಯುತವಾದಂಥ ವಿಷಯಗಳು, ಬರೀ ಕೇವಲ ಏನು ಒಂದು ಹೋಗಿ ಬರುವಂಥದ್ದಾಗಿರ್ಲಿಲ್ಲ. ಅಲ್ಲಿ ಒಂದು ಕಲಾ ಮೇಳ ಆಗಿರ್ಬೋದು, ಪುಸ್ತಕ ಮೇಳ ಆಗಿರ್ಬೋದು, ವಿಜ್ಞಾನ ಮೇಳ ಆಗಿರ್ಬೋದು, ಅಥವಾ ಈ ಪ್ರತಿಯೊಂದು ಮೇಳದಲ್ಲೂ ಸಹ ಒಂದೊಂದು ವಿಶೇಷತೆಯನ್ನ ಕಲ್ತ್ವಿ. ವಿಶೇಷತೆ ಏನಂದ್ರೆ ಏಕ ಭಾರತ್ ಶ್ರೇಷ್ಠ ಭಾರತ್ ಅಂತ ಒಂದು ಮೇಳ ಇತ್ತು. ಆ ಒಂದು ಬಿಲ್ಡಿಂಗ್ ಅಲ್ಲಿ ನಾವು ಹೋದಾಗ ಪ್ರತಿಯೊಂದು ಸ್ಟೇಟ್, ಪ್ರತಿಯೊಂದು ಡಿಸ್ಟಿಕ್ ಮತ್ತೆ ಪ್ರತಿಯೊಂದು ಬೇರೆ ಬೇರೆ ನಾವು ನೋಡಿರ್ತಕ್ಕಂಥ ಜಿಲ್ಲೆಗಳು, ರಾಷ್ಟ್ರಗಳಿಂದ ಬಂದ ಬೇರೆ ಬೇರೆ ಒಂದು ಸ್ಥಳಗಳಲ್ಲಿರುವ ಮಹತ್ವದ ವಿಷಯಗಳನ್ನ ತಿಳ್ಕೊಂಡ್ವಿ. ಅಲ್ಲಿನ ಸಂಸ್ಕೃತಿ ಆಗಿರ್ಬೋದು, ಕಲೆ ಆಗಿರ್ಬೋದು, ಆಹಾರದ ವಿಶೇಷತೆ ಆಗಿರ್ಬೋದು, ಅಥವಾ ಅವರ ವೈವಿಧ್ಯಮಯ ವಿವಿಧ ರೀತಿಯ ಅವರ ವಸ್ತ್ರ ವಿನ್ಯಾಸ ಆಗಿರ್ಬೋದು, ಪ್ರತಿಯೊಂದನ್ನು ನಾವಲ್ಲಿ ಕಲ್ತ್ಕೊಂಡ್ವಿ. ಜೊತೆಗೆ ನಮಗೆ ಅನ್ನದ ಬೆಲೆ ತುಂಬಾ ಚೆನ್ನಾಗಿ ಗೊತ್ತಾಯ್ತು ಅಲ್ಲಿ.
ಬಂದಿದೆ. ಈಗ ಈ ಸಕ್ಸಸ್ ಮಾಡಿದ ಒಂದು ರೀತಿ ನಮ್ಮ ಕರ್ನಾಟಕದಲ್ಲಿ ನಮ್ಮ ಸಾರವರ ನೇತೃತ್ವದಲ್ಲಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದೇ ರೀತಿ ಇಡೀ ಇಂಡಿಯಾದಲ್ಲೇ ನಾನು ತಿಳಿದಂಗೆ ಜಾಂಬೂರಿ, ವರ್ಲ್ಡ್ ಜಾಂಬೂರಿ, ವರ್ಲ್ಡ್ 217 ಕಂಟ್ರಿಗಳಲ್ಲಿದ್ದು, ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರದ ನಮ್ಮ ರಾಜ್ಯ ಇದರಲ್ಲಿ ಕರ್ನಾಟಕದಲ್ಲಿ ಇದು ಮುಂಚೂಣಿಯಲ್ಲಿದೆ. ಸ್ಕೌಟ್ ಅಂಡ್ ಗೈಡ್ ಮುಂಚೂಣಿಯಲ್ಲಿ ಅಂದರೆ ಸಾರು ಪ್ರಯತ್ನದಿಂದ ಅಂತ ಹೇಳಿದ್ರೆ ಮತ್ತೊಮ್ಮೆ ನಾನು ತಪ್ಪಾಗಲ್ಲ ಅಂತ ಹೇಳ್ತಾ.
ಒಟ್ಟಾರೆ ಭಾರತೀಯರು ಸಾಂಸ್ಕೃತಿಕ ವೈವಿಧ್ಯತೆಯಿಂದ ಉಸಿರಾಡ್ತಾರೆ. ಇದು ಯುವ ಜನರ ದೇಶವಾಗಿದ್ದು ಹೊಸ ಸಮುದಾಯಕ್ಕೆ ಏನನ್ನ ನೀಡಬಹುದು ಎಂಬುದನ್ನು ಯೋಚಿಸಲು ಇದು ಸರಿಯಾದ ವೇದಿಕೆಯಾಗಿದೆ. ಈ ವೇದಿಕೆಗೆ ಭಾಗವಹಿಸಿದಂತಹ ನಮ್ಮ ತಾಲೂಕಿನ ಮಕ್ಕಳನ್ನ ಪ್ರೋತ್ಸಾಹಿಸಲು ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮಗಳನ್ನು ಸಹಕರಿಸಿದ ತಾಲೂಕಿನ ದಾನಿಗಳಿಗೆ ಇಂದು ಸಾರ್ಥಕವಾದ ಸಹಾಯಕ್ಕೆ ಸಾಧಕರಿಂದ ಸನ್ಮಾನಿಸಿ ಗೌರವಿಸಲಾಗಿದೆ. ಕ್ಯಾಮರಾ ಪರ್ಸನ್ ನವೀನ್ ಕುಮಾರ್ ಜೊತೆ ಕಾವೇರಿ, NEWSTIMES ಸುದ್ದಿವಾಹಿನಿ.